Hi friends, welcome back to my channel. ನಾನು ನಿಮ್ಮ ಗೆಳತಿ ರೇಖಾ. ಗರ್ಭಿಣಿ ಸ್ತ್ರೀಯರು ಆರು ಏಳು ಎಂಟನೇ ತಿಂಗಳಲ್ಲಿ ಒಂದು ಬೇಬಿ ಮೂಮೆಂಟ್ಸನ್ನು ಫೀಲ್ ಮಾಡೇ ಇರ್ತಾರೆ. ಬೇಬಿ ಮೂಮೆಂಟ್ಸು ಒಂದು ಹಾರ್ಟ್ ಬೀಟ್ ಸೌಂಡಲ್ಲಿ ಕೇಳಿಸ್ತಾ ಇದೆ, ಅದು ಹಾರ್ಟ್ ಬೀಟಾ ಅಥವಾ ಬೇಬಿ ಮೂಮೆಂಟ್ಸಾ ಅಂತ ಸುಮಾರು ಜನ ಕಮೆಂಟ್ಸಲ್ಲಿ ಕೇಳ್ತಾನೆ ಇರ್ತಾರೆ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋ ಕೊನೆವರೆಗೂ ನೋಡಿ, ಖಂಡಿತವಾಗ್ಲೂ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಮಗುಗೆ ನಾಲ್ಕು ತಿಂಗಳು ತುಂಬಿದ ತಕ್ಷಣ ಅನೇಕ ಒಂದು ಚಟುವಟಿಕೆಗಳು ಗರ್ಭದಲ್ಲಿ ಮಾಡ್ತಾ ಇರುತ್ತೆ. ಕಣ್ಣನ್ನು ಬ್ಲಿಂಕ್ ಮಾಡೋದಾಗಿರ್ಬೋದು, ಅಥವಾ ಪಲ್ಟಿ ಹೊಡೆಯೋದಾಗಿರ್ಬೋದು, ಅಥವಾ ಕೈ ಕಾಲುಗಳನ್ನು ಒಂದು ಸ್ವಿಂಗ್ ಮಾಡೋದಾಗಿರ್ಬೋದು, ಅಥವಾ ಹಿಕ್ಕಪ್ಸ್ ಆಗಿರ್ಬೋದು, ಅಂದರೆ ಬಿಕ್ಕಳಿಕೆ ಆಗಿರ್ಬೋದು. ಈ ರೀತಿ ಅನೇಕ ಒಂದು ಆ್ಯಕ್ಟಿವಿಟೀಸು ಗರ್ಭದಲ್ಲಿ ಮಗು ಮಾಡ್ತಾನೆ ಬರ್ತಾ ಇರುತ್ತೆ. ಕೆಲವೊಂದು ನಮಗೆ ಫೀಲನ್ನು ಕೊಡ್ತಾ ಇರುತ್ತೆ, ಅಂದರೆ ಅದರ ಮೂಮೆಂಟ್ಸ್, ಅದು ಪಲ್ಟಿ ಹೊಡೆದಾಗ ಅಥವಾ ಕೈ ಕಾಲನ್ನು ಶೇಕ್ ಮಾಡಿದಾಗ ಆ ಒಂದು ಮೂಮೆಂಟ್ಸು ಗರ್ಭಿಣಿ ಸ್ತ್ರೀಯರಿಗೆ ಫೀಲನ್ನು ಕೊಡ್ತಾ ಇರುತ್ತೆ. ಅದೇ ಒಂದು ಹಾರ್ಟ್ ಬೀಟ್ ರೀತಿ ಸೌಂಡನ್ನು ಕೇಳಿಸ್ತಾ ಇರುತ್ತೆ. ಅದೇನು ಅಂತ ಅನೇಕ ಜನ ಗರ್ಭಿಣಿ ಸ್ತ್ರೀಯರು ಯೋಚನೆಯನ್ನು ಮಾಡ್ತಾ ಇರ್ತಾರೆ. ಇನ್ನು ಎಷ್ಟೋ ಗರ್ಭಿಣಿ ಸ್ತ್ರೀಯರಲ್ಲಿ ಅಚ್ಚರಿ ಮೂಡಿಸುವಂಥ ಒಂದು ಆ್ಯಕ್ಟಿವಿಟಿ ಅಂತ ಹೇಳಿದ್ರೆ, ಗರ್ಭದಲ್ಲಿರುವಂಥ ಮಗು ಬಿಕ್ಕಳಿಸುತ್ತೆ, ಬಿಕ್ಕಳಿಕೆಯನ್ನು ಮಾಡುತ್ತೆ. ಬಿಕ್ಕಳಿಕೆನೂ ಸಹ ಮಗುಗೆ ಗರ್ಭದೊಳಗಡೆ ಇದ್ದಾಗ ಬರುತ್ತೆ. ಅದನ್ನು ನಾವು ಹಿಕ್ಕಪ್ಸ್ ಅಂತ ಹೇಳ್ತೀವಿ. ಆ ಒಂದು ಹಿಕ್ಕಪ್ಸ್ ಅನ್ನೋದು ಆರು ಏಳು ಎಂಟು ಒಂಬತ್ತನೇ ತಿಂಗಳಲ್ಲಿ ಮಗುಗೆ ಬರುತ್ತೆ. ಆ ರೀತಿ ಹಿಕ್ಕಪ್ಸ್ ಅಥವಾ ಬಿಕ್ಕಳಿಕೆ ಅನ್ನೋದು ಬಂದಾಗ ಅದು ಒಂದು ತಾಯಿಗೆ ಖಂಡಿತವಾಗ್ಲೂ ಫೀಲ್ ಆಗುತ್ತೆ. ಆ ರೀತಿ ಹಿಕ್ಕಪ್ಸ್ ಬಂದರೆ ಅದು ತಾಯಿಗೆ ಹಾರ್ಟ್ ಬೀಟ್ ಸೌಂಡ್ ಥರ ಒಂದು ಫೀಲಿಂಗನ್ನು ಕೊಡುತ್ತೆ. ಇನ್ನು ಈ ಒಂದು ಬಿಕ್ಕಳಿಕೆ ಮಗುಗೆ ಬರೋದ್ರಿಂದ ಮಗು ಯಾವ ಪೊಸಿಷನಲ್ಲಿದೆ ಅಂತಲೂ ಸಹ ನಾವು ತಿಳ್ಕೊಬೋದು. ಅಂದರೆ ಗರ್ಭಿಣಿ ಸ್ತ್ರೀಯರು ಅದ್ರ ಬಗ್ಗೆ ತಿಳ್ಕೊಬೋದು. ಒಂದು ಬಿಕ್ಕಳಿಕೆ ಅಥವಾ ಒಂದು ಹಾರ್ಟ್ ಬೀಟ್ ರೀತಿ ಸದ್ದು ಬರ್ತಾ ಇದೆ ಅಂತ ಹೇಳಿದ್ರೆ ಗರ್ಭದಲ್ಲಿ ಮಗು ಒಂದು ಬಿಕ್ಕಳಿಸ್ತಾ ಇದೆ ಅಂತ ಅರ್ಥ. ಆ ಒಂದು ಬಿಕ್ಕಳಿಕೆ ಅಥವಾ ಒಂದು ಹಾರ್ಟ್ ಬೀಟ್ ಅನ್ನೋ ಫೀಲಿಂಗು ನಿಮಗೆ ಕೆಳಗಡೆ ಕಿಬ್ಬೊಟ್ಟೆಯಲ್ಲಿ ನಿಮಗೆ ಫೀಲ್ ಆಗ್ತಾ ಇದೆ ಅಂತ ಹೇಳಿದ್ರೆ ಮಗು ಸಿಫಾಲಿಕ್ ಪೊಸಿಷನಲ್ಲಿ ಇದೆ ಅಂತ ತಿಳ್ಕೊಬೋದು. ಸಿಫಾಲಿಕ್ ಅಂದರೆ ತಲೆ ಕೆಳಗೆ ಕಾಲು ಮೇಲ್ಗಡೆ, ಆ ರೀತಿ ಪೊಸಿಷನಲ್ಲಿ ಮಗು ಇದೆ ಅಂತ ತಿಳ್ಕೊಬೋದು. ಇನ್ನು ಗರ್ಭಿಣಿ ಸ್ತ್ರೀಯ ಮೇಲ್ ಹೊಟ್ಟೆಯಲ್ಲಿ ಈ ರೀತಿ ಒಂದು ಹಾರ್ಟ್ ಬೀಟ್ ಸದ್ದು ಕೇಳಿಸ್ತಾ ಇದೆ, ಅಂದರೆ ಬಿಕ್ಕಳಿಕೆ ಬರ್ತಾ ಇದೆ ಮಗುಗೆ ಅಂತ ಹೇಳಿದ್ರೆ ಮಗು ಇನ್ನೂ ಬ್ರೀಚ್ ಪೊಸಿಷನಲ್ಲಿ ಇದೆ ಅಂತ ತಿಳ್ಕೊಬೋದು. ಬ್ರೀಚ್ ಪೊಸಿಷನ್ ಅಂದರೆ ತಲೆ ಭಾಗ ಮೇಲಿರುವಂಥದ್ದು, ಕಾಲು ಕೆಳಗಡೆ ಇರುವಂಥದ್ದು. ಇನ್ನು ಈ ರೀತಿ ಒಂದು ಹಿಕಪ್ಸ್ ಅಥವಾ ಒಂದು ಹಾರ್ಟ್ ಬೀಟ್ ರೀತಿ ಸೌಂಡು ಕೇಳಿಸ್ತಾ ಇದೆ ಒಂದು ಸೈಡಲ್ಲಿ ಅಂತ ಹೇಳಿದ್ರೆ, ಯಾವುದಾದ್ರೂ ಒಂದು ಲೆಫ್ಟ್ ಅಥವಾ ರೈಟ್ ಸೈಡಲ್ಲಿ ಅಂತ ಹೇಳಿದ್ರೆ ಮಗು ಇನ್ನು ಟ್ರಾನ್ಸ್ವರ್ಸ್ ಪೊಸಿಷನಲ್ಲಿ ಇದೆ, ಅಂದರೆ ಅಡ್ಡಲಾಗಿ ಮಗು ಇದೆ ಗರ್ಭದಲ್ಲಿ ಅಂತ ತಿಳ್ಕೊಬೋದು. ಸೊ ಫ್ರೆಂಡ್ಸ್, ಈ ರೀತಿ ಒಂದು ಹಾರ್ಟ್ ಬೀಟ್ ರೀತಿ ನಿಮಗೆ ಒಂದು ಸೌಂಡ್ ಕೇಳಿಸ್ತಾ ಇದೆ, ಸೌಂಡ್ ಫೀಲ್ ಆಗ್ತಾ ಇದೆ ಅಂತ ಹೇಳಿದ್ರೆ ಅದು ಹಾರ್ಟ್ ಬೀಟ್ ಸೌಂಡ್ ಅಲ್ಲ, ಅದು ಗರ್ಭದಲ್ಲಿರುವಂಥ ಮಗು ಬಿಕ್ಕಳಿಸ್ತಾ ಇದೆ, ಹಿಕ್ಕಪ್ಸ್ ಬರ್ತಾ ಇದೆ ಅಂತ ತಿಳ್ಕೊಬೇಕು. ನೀವು ಹಾರ್ಟ್ ಬೀಟನ್ನು ಫೀಲ್ ಮಾಡಬೇಕು ಅಂತ ಹೇಳಿದ್ರೆ ಒಂದು ಡಾಪ್ಲರ್ಸ್ ಹಾರ್ಟ್ ಬೀಟ್ ಚೆಕ್ಕಿಂಗ್ ಮಿಷಿನಿಂದನೇ ನೀವು ತಿಳ್ಕೊಳ್ಳೋಕ್ಕೆ ಸಾಧ್ಯ. ಅಥವಾ ಒಂದು ತ್ರೀ ಡಿ ಸ್ಕ್ಯಾನನ್ನು ಅಥವಾ ಅಲ್ಟ್ರಾಸೌಂಡ್ ಸ್ಕ್ಯಾನನ್ನು ಮಾಡಿದಾಗ ಅದರ ಮುಖಾಂತರನೂ ಸಹ ಬೇಬಿ ಹಾರ್ಟ್ ಬೀಟು ಹೇಗೆ ಇದೆ ಅಂತ ನೀವು ತಿಳ್ಕೊಬೋದು. ಸೊ ಫ್ರೆಂಡ್ಸ್, ಈ ರೀತಿ ಇಂಟ್ರೆಸ್ಟಿಂಗ್ ವಿಡಿಯೋಸ್ಗೆ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching my video. Take care. See you. Bye.